Hi friends, very good morning. ನಾನು ಈಗ ನಿಸರ್ಗದ ಮಡಿಲಲ್ಲಿ ಸುಮ್ಮನೆ ವಾಕ್ ಅಂತ ಬಂದಿದ್ದೆ. ನೋಡಿ, ನಿಮಗೂ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದೆ. ಓಕೆ, ಸೊ ಇದೇ ಲೈವಲ್ಲಿ ತುಂಬ ದಿನ ಆಯ್ತು ಲೈವ್ ಬಂದಿಲ್ಲ. ಜಸ್ಟ್ ಒಂದು ಬ್ರಾಡ್ಬ್ಯಾಂಡ್ ಸೇವೆ ಇತ್ತು, ಯಾವಾಗ ಕರೆಂಟ್ ಹೋಗುತ್ತೆ ಗೊತ್ತಿಲ್ಲ. ಒಂದು ವಿಶೇಷವಾದ್ದು ಏನಿದೆ, ನಾನು ಇಲ್ಲಿವರೆಗೂ ಏನಿದೆ ಒಂದು ಟಾಪಿಕ್ ಮೇಲೆ ಒಂದು ಸಂಕ್ಷಿಪ್ತವಾಗಿ ಚರ್ಚೆ ಮಾಡೋಣ. ಓಕೆ, ಒಂದು ಮಿನಿಮಮ್ ಒಂದು 5,000ರಿಂದ 10,000 ಜನ ಆದರೂ ನನ್ನನ್ನು ಕೇಳಿರ್ಬೋದು ಎಡಗೈ ನೋವಿನ ಬಗ್ಗೆ. ಅಷ್ಟು ಜನರಲ್ಲೂ ಕೂಡ 2D echo, ECG ಮತ್ತು ಟ್ರಾಪೋನಿನ್ನು, ಟ್ರೆಡ್ಮಿಲ್ ಟೆಸ್ಟು ಎಲ್ಲ ಏನಿದೆ ಹಾರ್ಟಿಗೆ ರಿಲೇಟೆಡ್ ಏನೇನು ಟೆಸ್ಟ್ಗಳಿದ್ದಾವೆ ಅಷ್ಟು ಟೆಸ್ಟ್ಗಳು ಕೂಡ 100% ನಾರ್ಮಲ್ ಮಿತ್ರ. ಬಟ್ ರಿಯಲಿ ಯಾರು ಹಾರ್ಟ್ ಅಟ್ಯಾಕ್ ನಿಜವಾಗ್ಲೂ ಬಂದಿದ್ದಾರೆ ಅಂಥವರಲ್ಲಿ ಎಡಗೈ ನೋವಿನ ಲಕ್ಷಣ ಯಾವತ್ತೂ ನಾನು ನೋಡೇ ಇಲ್ಲ ಮಿತ್ರ. ಸೊ ಈ ಥರದ ಲಕ್ಷಣಗಳು ಬುಕ್ಕಲ್ಲಿ ಬರೆದಿರೋದು ಆ್ಯಕ್ಚುಲಿ ಇರೋದೇ ಇಲ್ಲ. ಓಕೆ, ಸೊ ಯಾರ್ಯಾರಿಗೆ ಎಡಗೈ ನೋವು ಇದೆಯಲ್ಲ ಅವ್ರಿಗೆ 100% ಅದು ಗ್ಯಾಸ್ಟ್ರಿಕ್ಕಿಂದ ಅಂತ ನಾನು ನಿಮಗೆ ಮಿನಿಮಮ್ ಒಂದು 7ರಿಂದ 8 ವರ್ಷದಿಂದ ಈ ಮಾತನ್ನು ಹೇಳ್ತಾ ಬಂದಿದ್ದೀನಿ. ಇಡೀ ಕನ್ನಡ ಚಾನಲ್, ಯೂಟ್ಯೂಬ್ ಚಾನಲಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟದ್ರಲ್ಲಿ ಅದನ್ನು ನಾನು ಆ್ಯಕ್ಚುಲಿ ಹೈಲೈಟ್ ಮಾಡಿರುವಂಥದ್ದು ಅಂದ್ರೆ ನಾನೇ ಫಸ್ಟ್ ಮಿತ್ರ. ಸೊ ಏನು ಈ ಕುತ್ತಿಗೆಯಿಂದ ಆ್ಯಕ್ಚುಲಿ ನೋವು ಶುರು ಆಗುತ್ತೆ, ಆಮೇಲೆ ಅದು ಬಿಟ್ಟು ಬಿಟ್ಟು ಬರುತ್ತೆ. 1 ಗಂಟೆ ಇರುತ್ತೆ, 2 ಗಂಟೆ ಬಿಟ್ಟರೆ ಇರಲ್ಲ. ಈ ರೀತಿ ಚೇಂಜ್ ಚೇಂಜ್ ಇರುತ್ತೆ ಆ ನೋವು. ಕಾರಣ ಏನು ಅಂದರೆ ಹೊಟ್ಟೆಯಲ್ಲಿ ಗ್ಯಾಸ್ ತುಂಬಿರುತ್ತಲ್ಲ, ಆ ಗ್ಯಾಸು ಆಲ್ ಓವರ್ ಬಾಡಿ ಓಡಾಡ್ತಿರ್ತದೆ. ಯಾವಾಗ ಯಾವಾಗ ಅದು ಕುತ್ತಿಗೆ ಭಾಗಕ್ಕೆ ಬರ್ತದೆ, ಕೈ ಭಾಗಕ್ಕೆ ಬರ್ತದೆ, ಅಲ್ಲಿ ನಿಮಗೆ ಅದು ನೋವಿನ ಮತ್ತು ಜೋಮಿನ ಒಂದು ಭಾರದ ಲಕ್ಷಣಗಳು ನೋಡಲಿಕ್ಕೆ ಸಿಗ್ತದೆ. ಯಾವಾಗ ಗ್ಯಾಸ್ ಮೂವ್ ಆಗುತ್ತೆ, ಹೊಟ್ಟೆಗೆ ಬರುತ್ತೆ, ಹೊಟ್ಟೆ ಉಬ್ಬರ ಬರುತ್ತೆ, ಕಾಲಿಗೆ ಬಂದಾಗ ಕಾಲಿಗೆ ಇದಾಗುತ್ತೆ, ಕಾಲು ಜೋಮ್ ತುಂಬ್ದಂಗೆ ಅನ್ಸುತ್ತೆ, ಸೊಂಟಕ್ಕೆ ಬಂದರೆ ಸೊಂಟ ನೋವು ಅನ್ಸುತ್ತೆ, ಕುತ್ತಿಗೆ ಭಾಗಕ್ಕೆ ಇಲ್ಲಿ ಬಂತು ಅಂದರೆ ಏನೋ ಒಂದು ಹಿಡ್ಕೊಂಡಂಗೆ ಆಗುತ್ತೆ, ತಲೆಗೆ ಬಂತು ಅಂದರೆ ತಲೆ ಭಾರ ಆಗುತ್ತೆ. ಸೊ ಈ ಮಾತು ನಾನು ತುಂಬ ವರ್ಷದಿಂದ ಹೇಳ್ತಾ ಇದ್ದೀನಿ.
ಅದಕ್ಕೆ ನಾನು ಹೇಳೋದು ಉದ್ದೇಶ ಏನು ಅಂದರೆ, ಯಾವಾಗ ಯಾವಾಗ ನಮಗೆ ಎಡಗೈ ನೋವು ಬರುತ್ತೆ ಆಗ 100% ಭಯಗೊಳ್ಬಾರ್ದು ವ್ಯಕ್ತಿ. ಭಯಗೊಂಡ್ರೆ ಮತ್ತೆ ಇನ್ನೇನೋ ಆಗುವಂಥ ಚಾನ್ಸಸ್ ಇರುತ್ತೆ. ಭಯಕ್ಕೆ ಬಿದ್ದ ವ್ಯಕ್ತಿ ಅಂದರೆ ಅವನದು ಹಾರ್ಟ್ ರೇಟ್ ಜಾಸ್ತಿ ಆಗುತ್ತೆ, ಬೆವರ್ತಾನೆ, ಮತ್ತು ಭಯ ಭಯ ಆಗ್ಲಿಕ್ಕೆ ಶುರು ಮಾಡುತ್ತೆ, ಹಾರ್ಟ್ ರೇಟ್ ಜಾಸ್ತಿ ಆಗುತ್ತೆ, ಆಗ ಏನೋ ಆಗ್ಬೋದು. ಓಕೆ, ಅದು ಬಿಟ್ಟರೆ ನಿಮ್ಗೆ ಇಡೀ ಜೀವನ ಪೂರ್ತಿ ಎಡಗೈ ನೋವಿದರೂ ಕೂಡ ನಿಮ್ಮ ಹೃದಯಕ್ಕೆ ಏನೂ ಸಂಬಂಧ ಇರಲ್ಲ ಅದು. ಓಕೆ, 100% ಅದು ಗ್ಯಾಸ್ಟ್ರಿಕ್ಕಿಂದನೇ. ಮತ್ತು ಯಾರ್ಯಾರು ನಿಜವಾಗ್ಲೂ ಟೆಸ್ಟ್ ಮಾಡಿದಾಗ ಅವರಲ್ಲಿ ಹಾರ್ಟ್ ಅಟ್ಯಾಕ್ ಅಂತ ಬಂದಿದೆ ಅಂಥವ್ರು ಯಾರೂ ಕೂಡ ನನಗೆ ಸರ್ ಎಡಗೈ ನೋವು ಆಗ್ತಾಯಿದೆ ಅಂತ ಹೇಳೇ ಇಲ್ಲ. ಓಕೆ, ಸೊ ಇದೊಂದು ವಿಶೇಷವಾದ ಲಕ್ಷಣಗಳು ತಿಳ್ಕೋಬೇಕು. ಹಳೆಯ ಕಾಲದಲ್ಲಿ ಮೊದಲಿನ ನೀವು ಟೆಕ್ಸ್ಟ್ ಬುಕ್ಗಳನ್ನು ಓಪನ್ ಮಾಡಿ ನೋಡಿದ್ರೆ ಶುಗರಿಗೆ ಸಂಬಂಧಪಟ್ಟ ಲಕ್ಷಣಗಳು ಹೇಳ್ತಾರೆ. ಶುಗರಿಗೆ ಸಂಬಂಧಪಟ್ಟ ಲಕ್ಷಣಗಳೇನು? ಬಾಯಿ ಒಣಗೋದು, ಪದೇ ಪದೇ ಮೂತ್ರ ಆಗೋದು, ಪದೇ ಪದೇ ಏನಿದೆ ಹಸುವಾಗೋದು. ಈ ಮೂರು ಲಕ್ಷಣಗಳು ಈ ಹೊಸ ಶುಗರ್ ಪೇಷಂಟಲ್ಲಿ ಯಾವತ್ತೂ ನೋಡ್ಲಿಕ್ಕೆ ಸಿಗೋದಿಲ್ಲ. ಯಾವತ್ತೂ ಬಾಯಿ ಒಣಗಿರೋದಿಲ್ಲ, ಯಾವತ್ತೂ ಪದೇ ಪದೇ ನೀರಿಡಿಕೆ ಆಗಿರೋದಿಲ್ಲ, ಪದೇ ಪದೇ ಮೂತ್ರನೂ ಬಂದಿರೋದಿಲ್ಲ, ಪದೇ ಪದೇ ಹಸಿವೂ ಇಲ್ಲ. ಟೆಸ್ಟ್ ಮಾಡಿದರೆ high diabetes, high sugar, weight loss ಇರುತ್ತೆ, ಸಿವಿಯರ್ ವೇಟ್ ಲಾಸು ಇದು ಹೊಸ ಲಕ್ಷಣ. ಇನ್ನು ಕೆಲವರಲ್ಲಿ ವೇಟ್ ಲಾಸು ಇಲ್ಲ. ಸೊ ಅದನ್ನು ನಾವು ತಿಳ್ಕೊಬೇಕು. ಓಕೆ, ಲಕ್ಷಣಗಳು ಸ್ವಲ್ಪ ಅವಾಗವಾಗ ಚೇಂಜ್ ಆಗ್ತಾ ಇರ್ತವೆ. ಸೊ ಖಂಡಿತವಾಗೂ ಯಾರ್ಯಾರಲ್ಲಿ ಎಡಗೈ ನೋವು ಇರುತ್ತೆ ಅವ್ರು ಏನು ಮಾಡಬೇಕು, ಗ್ಯಾಸ್ಟ್ರಿಕ್ ಆ್ಯಸಿಡಿಟಿ ಬಗ್ಗೆನೇ ವಿಚಾರ ಮಾಡಬೇಕು. Tea, coffee, gutka, cigarette, drinks, ಆಲ್ಕೋಹಾಲಿಂದ ಸಂಪೂರ್ಣ ಮುಕ್ತಿ ತ್ಯಾಗ ಮಾಡಬೇಕು. ಊಟದ ಟೈಮಿಂಗ್ ಸರಿಯಾಗಿರ್ಬೇಕು. ಆಮೇಲೆ ಸ್ವಲ್ಪ ವ್ಯಾಯಾಮ, ಸೂರ್ಯನ ಬಿಸಿಲಲ್ಲಿ ಹೋಗೋದು, ಇದೆಲ್ಲವೂ ಕೂಡ ಮಾಡ್ತಾ ಇರಬೇಕಾಗತ್ತೆ. ಓಕೆ, ಯಾವುದೂ ಕೂಡ 4-5 ದಿನದಲ್ಲಿ ಕಡಿಮೆ ಆಗುವಂಥದ್ದಲ್ಲ, ಎಲ್ಲವೂ ಕೂಡ ತಿಂಗಳಾನುಗಟ್ಟಲೆ ತೆಗೆದುಕೊಳ್ಳುವಂತಹ ಸಮಸ್ಯೆಗಳು. ಓಕೆ, ಭಯಕ್ಕೆ ಬಿದ್ದು ಪದೇ ಪದೇ ECG ಮಾಡಿಸೋದು, ಪದೇ ಪದೇ ಅದನ್ನು ಮಾಡಿಸ್ದೆ ಇದನ್ನು ಮಾಡಿಸ್ದೆ, ಸುಮ್ಮನೆ ಅನಾವಶ್ಯಕವಾಗಿ ಏನಿದೆ ಪ್ರಾಬ್ಲಮ್ಸ್ ಇದೆಲ್ಲ. ಓಕೆ, ಸೊ ಎಡಗೈ ನೋವು ಏನಿದೆ 100% ಇದು ಕಾರ್ಡಿಯಾಕ್ ರಿಲೇಟೆಡ್ ಲಕ್ಷಣ ಅಲ್ವೇ ಅಲ್ಲ, ನನ್ನ ಈ ಹೊಸ ಅನುಭವದ ಪ್ರಕಾರ. ಓಕೆ, ಬಟ್ ಡಯಾಬಿಟಿಸ್ ಇರಬಾರ್ದು ವ್ಯಕ್ತಿಗೆ. ಡಯಾಬಿಟಿಸ್ ಇದ್ದಾಗ ಏನಾಗುತ್ತೆ, ಸ್ವಲ್ಪ ದೇಹದ ಒಳಗಡೆ ಇರುವಂತಹ ರಕ್ತನಾಳಗಳು ಸ್ವಲ್ಪ ಡ್ಯಾಮೇಜು ಭಾಳ ಬೇಗ ಆಗ್ತವೆ. ಸೊ ಆ ಕಾರಣಕ್ಕೆ ಎಲ್ಲೋ ವಯಸ್ಸಾದ ಮೇಲೆ ಸ್ವಲ್ಪ ಪ್ರಾಬ್ಲಮ್ಸ್ ಆಗ್ತವೆ. ಸೊ ವ್ಯಕ್ತಿ ಚೆನ್ನಾಗಿರ್ಬೇಕಾದ್ರೇ ಭಾಳ ಎಚ್ಚರಿಕೆಯಿಂದ, ಇನ್ನೂ ಆಗದೇ ಇರಬೇಕಾದ್ರೆ, ಏನೂ ರೋಗಗಳೇ ಆಗಿಲ್ಲಪ್ಪ ಅಂದಾಗ ಆವಾಗಲೇ ಡಯಾಬಿಟಿಸ್ಸು, BP ಬಾರದೇ ಇರೋಂಗೆ ನೋಡ್ಕೋಬೇಕು. ಓಕೆ, ಎಂಟರ್ಟೈನ್ಮೆಂಟ್, ಎಂಜಾಯ್ಮೆಂಟ್ ಜೊತೆಗೆ yoga, ವ್ಯಾಯಾಮ, ವಾಕಿಂಗು, ಕೆಲಸದ ಒತ್ತಡ ಜಾಸ್ತಿ ಇರಬಾರ್ದು ವ್ಯಕ್ತಿಗಳಿಗೆ, ಮನುಷ್ಯನಿಗೆ ಕೆಲಸದ ಒತ್ತಡ. ತುಂಬ ಜನ ಹೇಳ್ತಾರೆ ನನಗೆ, ಸರ್ ನೀವು ಬೆಂಗಳೂರಿಗೆ ಕ್ಲಿನಿಕ್ ಹಾಕಿ, ಬೆಂಗಳೂರಲ್ಲಿ ಆಸ್ಪತ್ರೆ ಮಾಡಿ, ಅದನ್ನು ಮಾಡಿ, ಇದನ್ನು ಮಾಡಿ. ನಮಗೆ ಇಷ್ಟ ಇಲ್ವಾ? ನಮಗೂ ಇಷ್ಟ ಇದೆ, ಬಟ್ ನಾವು ನಮ್ಮ ಊರಲ್ಲಿ ಆರಾಮಾಗಿದ್ದೀವಿ. ಓಕೆ, ದಿನಕ್ಕೆ 10 ಪೇಷಂಟ್ ನೋಡಿದ್ರೆ ಸಾಕು, ಆರಾಮಾಗಿದ್ದೀವಿ. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಬಿಸಿ ಬಿಸಿ ಊಟ ಬರ್ತದೆ, ಬಿಸಿ ಬಿಸಿ ಊಟ ಮನೆಯಲ್ಲಿ ಸಿಗ್ತದೆ. 50 ಕಿಲೋಮೀಟರ್ 30 ಮಿನಿಟ್ಸಲ್ಲಿ ಹೋಗ್ತೀವಿ. ಅಷ್ಟು ಜೀರೋ ಟ್ರಾಫಿಕ್ಕು, ಶುದ್ಧವಾದ ಗಾಳಿ, ನೀರು, ಶುದ್ಧವಾದ ನೀರು. ಬೆಳಗ್ಗೆ ಎದ್ದ ಕೂಡಲೇ 4 ಗಂಟೆ ನಮ್ಮ ದೇಹಕ್ಕೆ, ಮನಸ್ಸಿಗೆ ನಾವು ಕೊಡ್ತೀವಿ. ಬೆಳಗ್ಗೆ 5 ಗಂಟೆಗೆ ಏಳ್ತೀನಿ ನಾನು, 5 ಗಂಟೆ ಒಳಗಡೆನೇ ಎದ್ದಿರ್ತೀನಿ. ಇವತ್ತೇನೋ ಟ್ರಿಪ್ಪು ಟೂರು ಬಂದಿದ್ದೀನಿ ಅಂತ ಒಂದು ಸ್ವಲ್ಪ ಆಲಸ್ಯ ಬಂದಿದೆ ಅಷ್ಟೇ. ಬೆಳಿಗ್ಗೆ 4:30 5ಕ್ಕೆ ಎದ್ದರೆ 10 ಗಂಟೆವರೆಗೂ ನಾನು ಏನಾದರೂ ಒಂದು ಮಾಡ್ತಾ ಇರ್ತೀನಿ. yoga, ಧ್ಯಾನ, ವ್ಯಾಯಾಮ, ವಾಕಿಂಗು, ಬಟ್ಟೆ ಒಗೆಯೋದು, ಬಟ್ಟೆ ವಾಶ್ ಮಾಡೋದು, ರೂಮ್ ಕ್ಲೀನ್ ಮಾಡೋದು, ಈ ಥರ ಏನಾದರೂ ಒಂದು ಮಾಡ್ತಾನೆ ಇರ್ತೀನಿ. ಇದರಿಂದ ಏನಾಗುತ್ತೆ, ಬೆಂಗಳೂರಲ್ಲಿ ನೀವು ಶಿಫ್ಟ್ ಆದರೆ ಏನಾಗ್ತದೆ, ಬೆಳಗ್ಗೆ 5ಕ್ಕೆ ಏಳಿ, 4ಕ್ಕೆ ಏಳಿ, ಬಸ್ಸಿಗೆ ಹೋಗ್ಲಿಕ್ಕೆ ನಿಮಗೆ 3 ಗಂಟೆ ರೆಡಿಯಾಗಿ ಕೂತ್ಕೋಬೇಕಲ್ಲಿ. ಓಕೆ, ಸೊ ಇವೆಲ್ಲ ಬೇಕಾ? 10 ಪೇಷಂಟ್ ಆದರೂ ಸಾಕು ಸರಿಯೇ. ನೆಮ್ಮದಿ ಮುಖ್ಯ ಮನಸ್ಸಿಗೆ. ನೆಮ್ಮದಿ, ಆಹಾರ, ಏನು yoga, ವ್ಯಾಯಾಮ, ಇದೆಲ್ಲ ಭಾಳ ಮುಖ್ಯ. ಓಕೆ, ಸೊ ಆ ಕಾರಣಕ್ಕೇ ನಾವು ಬೆಂಗಳೂರಲ್ಲಿ ಕ್ಲಿನಿಕ್ಕು, ಹಾಸ್ಪಿಟಲ್ ಮಾಡೋದಿಲ್ಲ. ಇವನ್ ನಾನು ಆಫ್ಲೈನ್ ಕನ್ಸಲ್ಟೇಷನ್ನು ಕೂಡ ಜನರಿಗೆ ಅಡ್ರೆಸ್ ಕೊಟ್ಟಿಲ್ಲ ಮಿತ್ರೆ. ಕಾರಣ ಏನು ಅಂದರೆ ಸುಮ್ಮನೆ ರಶ್ಶು ಅಥವಾ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತವೆ. ಯಾಕಂದ್ರೆ ಅದು ಕಾರಣ ಬೇರೆ ಇದೆ. ಯಾಕಂದರೆ ನಮ್ಮದು ಎಲ್ಲ ರೋಗಗಳಿಗೂ ನಾವು ಇದು ಮಾಡೋದಿಲ್ಲಲ್ಲ. ತುಂಬ ಜನರಿಗೆ ಅಡ್ರೆಸ್ ಕೊಟ್ಟ ಮೇಲೆ ಏನಾಗ್ತದೆ, ಏನು ರೋಗ ದೊಡ್ಡ ದೊಡ್ಡ ಕ್ಯಾನ್ಸರ್ ಇದ್ದರೂ ಬಂದ್ಬಿಡ್ತಾರೆ, ಇನ್ನೇನು ಕ್ರಿಟಿಕಲ್ ಸ್ಟೇಜ್ ಸಾಯುವಂತಹ ಸ್ಥಿತಿಯಲ್ಲಿದ್ದರೂ ಕರ್ಕೊಂಬಂದ್ಬಿಡ್ತಾರೆ. ಅಥವಾ ನಮಗೆ ಸಾಕಷ್ಟು ಸಮಸ್ಯೆಗಳಿಗೆ ರಿಪೋರ್ಟ್ಸ್ ಮುಖ್ಯ. ಯಾಕಂದ್ರೆ ನಾನು ಹಳ್ಳಿ ವಾತಾವರಣದಲ್ಲಿ, ಹಳ್ಳಿ ಥರದ ವಾತಾವರಣದಲ್ಲಿ ಇರೋ ಕಾರಣಕ್ಕೆ ನಮ್ಮೂರಲ್ಲಿ ಒಂದು CBC ರಕ್ತ ಪರೀಕ್ಷೆ, ಹೊಟ್ಟೆ ಸ್ಕ್ಯಾನಿಂಗು, ಎಕ್ಸ್ರೇ, ಈ 3 ಬಿಟ್ಟರೆ ಬೇರೆ ಏನು ಇಲ್ಲೇ ಇಲ್ಲ ಅಲ್ಲಿ. ಸೊ ಎಲ್ಲೋ ಬೆಂಗಳೂರು, ತುಮಕೂರಿಂದ ಬಂದು ಬೆಳಗ್ಗೆ ಹಿಂಗೆ ನಮಗೆ CT scan ಬೇಕು, MRI ಬೇಕು, ಎಲ್ಲಿಗೆ ಹೋಗ್ಬೇಕು? ಸೊ ಆ ಕಾರಣಕ್ಕೆ ನಾವು ಅಡ್ರೆಸ್ಸು ಕೂಡ ಕೊಟ್ಟಿಲ್ಲ.
ಮತ್ತು ಎಷ್ಟೊಂದು ಜನರಿಗೆ ವಿಟಮಿನ್ ಡಿ, B12 ಟೆಸ್ಟಿನ ಅವಶ್ಯಕತೆ ಇರುತ್ತೆ, ಖಾಲಿ ಹೊಟ್ಟೆಯಿಂದ ಕೊಡಬೇಕು, ಅದು ನಮ್ಮ ಊರಲ್ಲಿ ಇಲ್ಲ, ಎಲ್ಲಿಗೆ ಹೋಗಿ ಮಾಡ್ಕೊಂಬರ್ಬೇಕು ಅವರು, ಅಲ್ಲಿವರೆಗೂ ಏನು ಕತೆ ಅವ್ರದ್ದು. ಸೊ ಇವೆಲ್ಲ ಸಮಸ್ಯೆಗಳು ಅರೈಸ್ ಆಗ್ತವೆ. ಮತ್ತು ಬಹಳ ಇಂಪಾರ್ಟೆಂಟಾಗಿ ನಾನು ಅಡ್ರೆಸ್ ಕೊಡದೇ ಇರೋದಕ್ಕೆ ಕಾರಣ ಏನು ಅಂದರೆ, ನನಗೆ ಕನ್ಸಲ್ಟ್ ಮಾಡುವಂಥ ತುಂಬ ಜನರು ಮನೋರೋಗಿಗಳು. ಈ ಮನೋರೋಗಿಗಳಿಗೆ ಹೆಂಗಿರುತ್ತೆ ಅಂದರೆ, ಅವ್ರಿಗೆ ನೀವು ಎಷ್ಟು ಹೇಳಿದ್ರು ಕೂಡ ಸಮಾಧಾನ ಆಗೋದಿಲ್ಲ. ಎಷ್ಟು ಹೇಳ್ತೀರಿ ಹೇಳಿ, ಕೂತ್ಕೊಂಡವ್ರು ಎದ್ದು ಹೋಗೋದೇ ಇಲ್ಲ. ನಮ್ದು ಏನು ಸೀಟ್ ಇರುತ್ತೆ, ಚೇರ್ ಮುಂದೆ ಕೂತಿರ್ತಾರೆ, ಅದಾಯಿತು ಇದಾಯಿತು ಅದಾಯ್ತು ಅಂತ ಹೇಳ್ತಾ ಇರ್ತಾರೆ. ನಾನು ಹೇಳಿರ್ತೀವಿ ಒಂದು ಸಾರಿ ಆಯ್ತಪ್ಪ ಹೆಂಗೆ ಹಾಗೆ ಅಂತ, ಅದು ಬಿಡೋದೇ ಇಲ್ಲ. ಯಾಕಂದ್ರೆ ಮನೋರೋಗಿಗಳಿಗೆ ಸಮಾಧಾನ ಅಂತ ಇರಲ್ಲ. ದಿನಕ್ಕೆ 100 ಡಾಕ್ಟ್ರು, ದಿನಕ್ಕೆ 100 ಟೆಸ್ಟು, ದಿನಕ್ಕೆ ಅದು ಇದು ಪರೀಕ್ಷೆಗಳು, ಎಷ್ಟು ಕೌನ್ಸಿಲಿಂಗ್ ಮಾಡ್ತಾರೆ ಮಾಡಿ, ಅವು ಏನು ಕಲ್ಲಿನ ಮುಂದೆ ಒಂದು ಕೋಣದ ಮುಂದೆ ಕಿನ್ನೂರಿ ಬಾರಿಸ್ದಂಗೆ. ಓಕೆ, ಸೊ ಆ ಕಾರಣಕ್ಕೆ ಏನಾಗುತ್ತೆ, ಅಡ್ರೆಸ್ ಕೊಟ್ಟರೆ ಏನಾಗುತ್ತೆ, ಸುಮ್ಮನೆ ಬೆಳಗ್ಗೆಯಿಂದನೇ ಬರ್ಲಿಕ್ಕೆ ಶುರು ಮಾಡ್ತಾರೆ ಜನ. ಸುಮ್ಮನೆ ಹೇಳಿದ್ ಕೇಳೋದಿಲ್ಲ, ಅದಕ್ಕೆ ಹೇಳಿದ್ದೇ ಕತೆ ಹೇಳ್ತಾ ಕೂಡ್ತಾರೆ ತಮ್ಮದು. ಸೊ ಈ ಸಮಸ್ಯೆಗಳು ಕೆಲವೊಂದು ಪ್ರಾಕ್ಟಿಕಲ್ ಸಮಸ್ಯೆ ಇದಾವೆ. ಆ ಕಾರಣಕ್ಕೆ ನಾನು ಅಡ್ರೆಸ್ ಜಾಸ್ತಿ ತುಂಬ ಜನರ ಜೊತೆ ಶೇರ್ ಮಾಡೋದಿಲ್ಲ ಮತ್ತೆ. ಸೊ ನೆಮ್ಮದಿಯ ಬದುಕು ಬಹಳ ಮುಖ್ಯ. ಯಾಕಂದ್ರೆ ನನಗೀಗ ಆಲ್ಮೋಸ್ಟ್ 40 ಏಜ್, 40 ಏಜ್ ನನಗೆ ಯಾರಾದ್ರೂ ನೀವು ಮುಂದೆ ನಾನು ಹೋಗೋದು ನೀವು ನೋಡಿದರೆ ಯಾವುದೋ ಸಣ್ಣ ಹುಡುಗ ಹೋದಂಗೆ ಆಗ್ತದೆ. ಸೊ ಕಾರಣ ಏನು ಅಂದರೆ, ನಾವು ಇಲ್ಲಿವರೆಗೂ ಮೇಂಟೈನ್ ಮಾಡ್ಕೊಂಡು ಬಂದಿರುವಂಥದ್ದು ಒಂದು ಜೀವನ ಶೈಲಿ ಮತ್ತು ಆಹಾರ ಶೈಲಿ ಮಿತ್ರ. ಓಕೆ, ಸೊ ಈಗ ಎಲ್ಲೋ ಟಾಪಿಕ್ ಶುರುವಾಗಿತ್ತು, ಎಲ್ಲೋ ಹೋಯ್ತು. ಸೊ ನೋಡೋಣ, ಇನ್ನೂ ಲೈವ್ ನಡೀತಾ ಇದೆ. ಭಾಳ ಕಡಿಮೆ ಜನ ಎದ್ದಿದ್ದಾರೆ, ಯಾಕಂದ್ರೆ ಈ ಟೈಮಲ್ಲಿ ಯಾರೂ ಭಾಳ ಜನ ಹೇಳೋದಿಲ್ಲ. 29 ಮೆಂಬರ್ಸ್ ಮಾತ್ರ ಇದ್ದಾರೆ. ಸೊ ನನಗೂ ಕೈ ನೋವು ಆಗ್ತಾ ಇದೆ, ಯಾಕಂದ್ರೆ ಇದು ಹೀಗೂ ಕೂಡ ಮಾಡೋಂಗಿಲ್ಲ, ಹೀಗೆ ಇಟ್ಕೋಕಂತೆ. ಸೊ ಅವಾಗವಾಗ ಸ್ವಲ್ಪ ಲೈವ್ ಬಂದರೆ ನಮ್ಮ ಚಾನಲ್ಲು ಬದುಕಿರುತ್ತೆ, ಜೀವಂತವಾಗಿರುತ್ತೆ ಅನ್ನೋ ಉದ್ದೇಶಕ್ಕೆ ಮಾತ್ರ. ಓಕೆ, ಆಯಿತು. ಮುಖ್ಯವಾಗಿ ಹೇಳ್ತಕ್ಕೆ ಬಂದಿರೋದು, ಎಡಗೈ ನೋವು ಇದ್ದರೆ ಹಾರ್ಟ್ ರಿಲೇಟೆಡ್, ಕಾರ್ಡಿಯಾಕ್ ರಿಲೇಟೆಡ್ ಇರಲ್ಲ. ಕೆಲವು ಸರಿ ಕಾರ್ಡಿಯಾಕ್ ರಿಲೇಟೆಡ್ ನಿಜವಾಗ್ಲೂ ಇದ್ದಾಗಲೂ ಕೂಡ ಎಡಗೈ ನೋವಿನ ಲಕ್ಷಣಗಳು ನಾನೇನು ನೋಡಿಲ್ಲ. ಓಕೆ, ಸೊ ಡಯಾಬಿಟಿಸ್ಸು, BP ಆವಾಗವಾಗ ಕಂಪಲ್ಸರಿ ನೋಡ್ಕೊಳ್ಳೇಬೇಕು, ಯಾಕಂದರೆ ಲಕ್ಷಣಗಳು ಬೇರೆಯೇ ಇದಾವು. ಮೊದಲಿನಂಗೆ ಈಗ ಲಕ್ಷಣಗಳಿಲ್ಲ. ಓಕೆ, ಸಿಂಪ್ಟಮ್ಲೆಸ್ ಇರ್ತವೆ. ಸೊ ಆವಾಗವಾಗ ಚೆಕ್ ಮಾಡ್ಕೊತಾ ಇರಬೇಕು. ಇಷ್ಟು ಹೇಳಿ ಇವತ್ತಿನ ಲೈವ್ ಪ್ರೋಗ್ರಾಮ್ ನಾನು ಮುಗಿಸ್ತಾ ಇದ್ದೇನೆ ಮಿತ್ರರೆ. ಧನ್ಯವಾದಗಳು.